Hello everyone, ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚಾಗಿ ಕೇಳ್ತಾ ಇರುವಂಥದ್ದು ಎ ಬಿ ಸಿ ಜ್ಯೂಸ್ ಅಂತೇಳಿ ಹೇಳಿ. ಅದನ್ನು ಮಾಡೋದು ಹೇಗೆ ಅಂತೇಳಿ ಹೇಳಿ ಮತ್ತೆ ತೋರಿಸ್ತೇನೆ. ಮೊದಲು ಆ ಎ ಬಿ ಸಿ ಜ್ಯೂಸನ್ನು ಯಾಕೆ ನಾವು ಕುಡಿಬೇಕು ಅನ್ನುವ ಒಂದು ಅನ್ನೋದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನನ್ನು ಕೊಡೋಣ ಅಂತೇಳಿ ತಿಳ್ಕೊಂಡಿದ್ದೇನೆ. ಎ ಬಿ ಸಿ ಜ್ಯೂಸ್ ಅಂತೇಳಿ ಹೇಳಿದರೆ ಆ್ಯಪಲ್ಲು, ಕ್ಯಾರೆಟು ಮತ್ತು ಬೀಟ್ರೂಟನ್ನು ಹಾಕಿಬಿಟ್ಟು ಮಾಡುವಂತಹ ಒಂದು ಜ್ಯೂಸ್ ಆಗಿರುತ್ತೆ. ಈ ಜ್ಯೂಸು ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯ ಬೆನಿಫಿಟನ್ನು ಕೊಡುತ್ತೆ. ನಮ್ಮ ಸ್ಕಿನ್ನಿಗಾಗಿರ್ಬೋದು, ಹ್ಯಾರಿಗಾಗಿರ್ಬೋದು, ನಮ್ಮಲ್ಲಿರುವಂತಹ ಹಿಮೋಗ್ಲೋಬಿನ್ ಕಡಿಮೆ ಇದ್ದರೆ ಈ ಜ್ಯೂಸ್ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಕಣ್ಣಿನ ದೃಷ್ಟಿಗಾಗಿರ್ಬೋದು ಅಥವಾ ವೆಯ್ಟ್ ಲಾಸಿಗಾಗಿರ್ಬೋದು, ಈ ಒಂದು ಜ್ಯೂಸ್ ಅನ್ನೋದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನಾವು ಯಾವಾಗಲೂ ಕೂಡ ನಾವು ಒಳಗಡೆಯಿಂದ ನಾವು ಎಷ್ಟು ಹೆಲ್ದಿ ಆಗಿರ್ತೇವೆ ಅದು ನಮ್ಮ ಹೊರಗಡೆ ಸೌಂದರ್ಯ ಅನ್ನೋ ಅನ್ನುವಂಥದ್ದನ್ನು ತೋರಿಸ್ತದೆ. ನಮ್ಮ ಸ್ಕಿನ್ನು ಆಗಿರ್ಬೋದು, ನಮ್ಮ ಹೇರ್ ಆಗಿರ್ಬೋದು, ಇದನ್ನು ನೋಡಿದ ತಕ್ಷಣ ನಾವು ಎಷ್ಟು ಹೆಲ್ದಿ ಇದ್ದೇವೆ ಅನ್ನೋದನ್ನು ಗುರುತಿಸ್ತದೆ. ಹಾಗಾಗಿ ಈ ಒಂದು ಡ್ರಿಂಕ್ಸ್ ಅನ್ನೋದು ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಎ ಬಿ ಸಿ ಜ್ಯೂಸ್ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ.
ಎ ಬಿ ಸಿ ಜ್ಯೂಸ್ ಅಂತೇಳಿ ಹೇಳಿದರೆ ಆ್ಯಪಲ್, ಬೀಟ್ರೂಟ್ ಮತ್ತು ಕ್ಯಾರೆಟ್. ಒಂದು ಕ್ಯಾರೆಟ್, ಅರ್ಧ ಬೀಟ್ರೂಟ್ ಮತ್ತು ಒಂದು ಆ್ಯಪಲನ್ನು ತೊಗೊಂಡಿದ್ದೇನೆ. ಇದೆಲ್ಲವನ್ನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಫಿಲ್ಟರ್ ಮಾಡಿದರೆ ನಿಮ್ಮ A B C juice ready ಆಗುತ್ತೆ. ಯಾವಾಗಲೂ ಕೂಡ ಫ್ರೆಶ್ ಆಗಿರುವಂತಹ ತರಕಾರಿ ಮತ್ತು ಫ್ರೂಟನ್ನು ಯೂಸ್ ಮಾಡ್ಕೊಳ್ಳಿ ಜ್ಯೂಸ್ ಮಾಡಬೇಕಾದ್ರೆ. ಇನ್ನು ಬೆಳಗಿನ ಹೊತ್ತು ಖಾಲಿ ಹೊಟ್ಟೆಗೆ ನೀವು ಇದನ್ನು ಕುಡಿಯೋದರಿಂದ ಒಳ್ಳೆಯ ಒಂದು ಬೆನಿಫಿಟನ್ನು ತಗೊಳ್ಬೋದು. ಇನ್ನು ಕಂಟಿನ್ಯೂ ಆಗಿ ಒನ್ ಮಂತ್ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಬಾಡಿಯಲ್ಲಿ ಆಗ್ತಾ ಇರುವಂತಹ ಚೇಂಜಸ್ಸು. ನಾನು ಕೂಡ ಇದನ್ನು ಒನ್ ಮಂತ್ ಕಂಟಿನ್ಯೂ ಆಗಿ ತೊಗೊಂಡಿದ್ದೇನೆ. ನನಗೆ ಅದರ ಚೇಂಜಸ್ಸು ಗೊತ್ತಾದ ನಂತರನೇ ನಾನು ಈ ವಿಡಿಯೋವನ್ನು ಮಾಡಿ ನಿಮಗೆ ತಿಳಿಸ್ತಾ ಇರೋದು. ಇಂತಹ ಹಲವಾರು ಹೆಲ್ದಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಸದಾ ಬರ್ತಾ ಇರ್ತೇನೆ. Thank you.